Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಹೊಲ್ದತ್ರ ಹೋಗಿ ಹಸುನು ಕಟ್ಟಾಕ್ಬಿಟ್ಟು ಬಂದ, ರಕ್ಷಿನೂ ಬಿಟ್ಟು ಬಂದು ಇವಾಗ ಸ್ವಲ್ಪ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಹೊಸ ಒಂದು ಮಣ್ಣಿನ ಮಡಕೆ ತಂದಿದ್ದು ಅಲ್ವಾ, ಅದನ್ನು ಎಲ್ಲ ಇಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಸ್ವಲ್ಪ ಯಾಕೋ ನನಗೆ ಅಡುಗೆ ಮನೆ ಸ್ಪೇಷಿಯಸ್ ಆಗಿದೆ ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬ ಹಿಂಸೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಜರುಗಿಸಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅದನ್ನು ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಹೆಣ್ಮಕ್ಳಿಗೆ ಮನೆ ಮನೇಲಿ ಮೇಯ್ನಾಗಿ ಅಡುಗೆ ಮನೆ ತುಂಬ ಅಂದರೆ ತುಂಬ ಕ್ಲೀನಾಗಿ ನೀಟಾಗಿ ಇಟ್ಕೋತಾರೆ. ಅಂದರೆ ಸ್ವಲ್ಪ ಜೋಡಿಸ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ಳೋದು ಈ ಥರ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಮನೆ ನೀಟಾಗಿರಬೇಕು, ಎಲ್ಲಿಂದನಾದರೂ ಬರಲಿ, ನಾವು ಎಷ್ಟೇ ಸ್ಟ್ರೈನ್ ಆಗಿರಲಿ ಮನೆ ನೀಟಾಗಿದ್ಬಿಟ್ರೆ ಒಂಥರ ಖುಷಿ ಸಮಾಧಾನ ಅಂತ ಅನ್ನಿಸ್ತೆ ಅನಿಸುತ್ತೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇನೇನೆ. ಅದಕ್ಕೆ ಫಸ್ಟು ಕ್ಲೀನ್ ಮಾಡೋದು ಬೇಡ ಅಂದ್ಕೊಂಡೆ, ಇನ್ನೇನು ಹೆಂಗೋ ಹಬ್ಬ ಬರ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಟೈಲ್ಸು ನೀಟಾಗೆಲ್ಲ ಅದನ್ನೆಲ್ಲ ಒರೆಸ್ಕೊಂಡು ಹಾಗೇನೇ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಆಚೆ ಈಚೆ ಮಾಡ್ಕೊಳ್ಳೋಣ ಇವಾಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹೆಂಗೂ ಮತ್ತು ಯುಗಾದಿ ಹಬ್ಬಕ್ಕೆ ಡೀಪ್ ಕ್ಲೀನಿಂಗ್ ಹಿಡಿಬೇಕು ಮನೇನ, ಹಾಗಾಗಿ ಈಗ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಪ್ರತಿದಿನ ನಾವು ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರು ಡೀಪ್ ಕ್ಲೀನಿಂಗ್ ಅಂತ ಮಾಡಬೇಕಾದ್ರೆ ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಅವಾಗವಾಗ ಈ ರೀತಿ ಚಿಕ್ಕ ಪುಟ್ಟ ಕ್ಲೀನಿಂಗ್ ಮಾಡಿಕೊಂಡ್ರೆ ಡೀಪ್ ಕ್ಲೀನಿಂಗ್ ಮಾಡಬೇಕಾದ್ರೆ ಜಾಸ್ತಿ ನಮಗೆ ಸ್ಟ್ರೈನ್ ಅಂತ ಅನಿಸೋದಿಲ್ಲ. ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಮಾಡೋದಿದ್ದೇ ಇರುತ್ತೆ. ಆದ್ರೂ ಸ್ವಲ್ಪ ಸ್ವಲ್ಪ ಈ ರೀತಿ ಮಧ್ಯದಲ್ಲಿ ನಾವು ಮಾಡ್ಕೋತಾ ಇದ್ದರೆ ಆದಷ್ಟು ನಮಗೆ ಸ್ವಲ್ಪ ಈಸಿ ಆಗುತ್ತೆ. ನೀಟಾಗಿ ಸಜ್ಜೆ ಎಲ್ಲ ಸ್ವಲ್ಪ ಸೋಪಾಯಲ್ಲೆಲ್ಲ ಹಾಕ್ಕೊಂಡು ನೀಟಾಗಿ ಒರೆಸಿ ಇವಾಗ ಸ್ಟವ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫೈನಲಾಗಿ ನಮ್ಮ ಅಡುಗೆ ಮನೆ ಯಾವ ರೀತಿ ಕಾಣಿಸ್ತಾ ಇದೆ ತೋರಿಸ್ತೀನಿ ಬನ್ನಿ.
ಅಡುಗೆ ಮನೆನ ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ತುಂಬ ಅಲ್ಲಿ ಯಾಕೋ ನಂಗೆ ತುಂಬ ಜಾಸ್ತಿ ಅಂತ ಅನಿಸ್ತಾಯಿತ್ತು ಐಟಮು, ಹಾಗಾಗಿ ಸ್ವಲ್ಪ ಫ್ರೀಯಾಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ಸ್ಟ್ಯಾಂಡ್ ತೊಗೋಬೇಕು, ಸ್ಟ್ಯಾಂಡ್ ತೆಗೆದು ಇಲ್ಲಿಟ್ಟರೆ ಸ್ವಲ್ಪ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅಡುಗೆ ಮನೆ ಸ್ವಲ್ಪ ಮೇಕ್ ಓವರ್ ಮಾಡಬೇಕು, ಅದು ಮಾಡಿದಾಗ ನೋಡೋಣ. ಅಲ್ಲಿ ಸ್ಟ್ಯಾಂಡೆಲ್ಲ ತೊಗೊಂಬಂದು ಸ್ವಲ್ಪ ಆಲ್ಟ್ರೇಟ್ ಮಾಡ್ಕೊಂಡಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇಷ್ಟಕ್ಕೆ ಮಾಡ್ಕೊಂಡಿದ್ದೀನಿ. ಯಾಕೋ ನಂಗೆ ತುಂಬ ಕೈಯಾಡೋದಕ್ಕೆಲ್ಲ ಜಾಗ ಇರ್ತಿರ್ಲಿಲ್ಲ, ತುಂಬ ಹಿಂಸೆ ಹಿಂಸೆ ಅಂತ ಅನಿಸ್ತಾಯಿತ್ತು. ಹಾಗಾಗಿ ಇಷ್ಟು ಫ್ರೀಯಾಗಿರಲಿ ಅಂತ ಹೇಳಿ ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇಲ್ಲೂ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಬಾಕ್ಸ್ಗಳು ಇಟ್ಕೊಂಡಿರೋದು, ಫ್ರಿಜ್ ಮೇಲೆಲ್ಲ ಸ್ವಲ್ಪ ಖಾಲಿ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡೋದಂದರೆ ಎಷ್ಟು ಮಾಡಿದ್ರೂ ಮುಗಿಯಲ್ಲ ಹೆಣ್ಮಕ್ಳಿಗೆ, ತುಂಬ ಇರುತ್ತೆ ಕೆಲಸ ಅಂತೂ. ಫೈನಲಾಗಿ ಅಡುಗೆ ಮನೆಯೆಲ್ಲ ಸ್ವಲ್ಪ ಆಲ್ಟ್ರೇಟ್ ಮಾಡಿದೆ. ಈ ರೀತಿ ಕ್ಲೀನಾಗಿದ್ದರೆ ಸ್ವಲ್ಪ ಮನಸ್ಸಿಗೆ ತುಂಬ ಸಮಾಧಾನ ಅಂತ ಅನಿಸುತ್ತೆ. ಹೆಣ್ಮಕ್ಳಿಗೆ ಕ್ಲೀನ್ ಮಾಡಿ ಇಟ್ಕೊಳ್ಳೋದು ಮನೇನ ಅಂದರೆ ಅದಕ್ಕಿಂತ ಬೇರೆ ಖುಷಿ ಬೇರೆ ಇಲ್ಲ ಅಂತಲೇ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ನೀಟಾಗಿ ಮನೆ ಯಾವಾಗಲೂ ನೀಟಾಗಿರಬೇಕು, ಕ್ಲೀನಾಗಿರಬೇಕು ಅಂತ ಹೇಳ್ಬಿಟ್ಟು. ಇವಾಗ ಅಡುಗೆಗೆ ಇಡಬೇಕು. ಸಂಜೆ ಮೇಲೆ ಸ್ನಾನ ಮಾಡ್ಕೊಂಡ್ಬಂದೆ, ಅತ್ತೆನೆಲ್ಲ ಪೂಜೆ ಮಾಡಿದರು. ಎಲ್ಲ ಕೆಲಸ ಆಗಿದೆ. ಇವಾಗ ಅಡುಗೆ ಒಂದು ಮಾಡಬೇಕು. ತುಂಬ ಟಯರ್ಡ್ ಅಂತ ಅನ್ನಿಸ್ತಾ ಇದೆ. ಹುರುಳಿಕಾಳಿದೆ, ಮೊಳಕೆ ಕಟ್ಟಿರೋ ಹುರುಳಿಕಾಳು, ಅದನ್ನು ಹಾಕಿ ಸ್ವಲ್ಪ ಬೀನ್ಸ್ ಹಾಕಿ ಉಪ್ಸಾರು ಮಾಡೋಣ ಅಂತ. ಅತ್ತೆ ಮೂರು ನಾಲ್ಕು ದಿನದಿಂದ ಬರೀ ಹುಳಿ ಸಾರು, ಮೊಸೊಪ್ಪು ಇದನ್ನೇ ತಿಂದು ಅಲೆ ನನ್ನ ಹತ್ರ ಜಗಳ ಮಾಡೋ ಥರ ಬಂದುಬಿಟ್ಟಿದ್ರು. ನಾನು ಹುರುಳಿಕಾಳು ಎತ್ಕೊಂಡಿದ್ದೆ, ಮೊಳಕೆ ಕಾಳು ಸಾರು ಮಾಡ್ತೀನೇನೋ ಅಂದ್ಬಿಟ್ಟು, ಇವತ್ತು ಹುಳಿ ಸಾರು ಮಾಡ್ತೀಯಾ, ಉಪ್ಸಾರು ಮಾಡಲ್ವಾ ನೀನು ಅಂತ. ಇಲ್ಲ ಇಲ್ಲ, ನಾನು ನಿಮಗೆ ಉಪ್ಸಾರೇ ಮಾಡಿಕೊಡ್ತೀನಿ, ಸುಮ್ಮನೆ ಇರಿ ಅಂತ ಹೇಳಿ ಅದಿತ್ತಲ್ವ, ಅದಕ್ಕೆ ಮೊಳಕೆ ಕಟ್ಟಿದ ಕಾಳು ಸ್ವಲ್ಪ ಬೀನ್ಸಲ್ಲಿ ಹಾಕಿ ಉಪ್ಸಾರು ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಉಪ್ಸಾರು ನನಗೆ ನಂದೀಶ್ವರ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅಂದರೆ ಮಳ್ಸಿದ ಉಪ್ಸಾರು ನಮ್ಮ ಕಡೆ ಥರ ಆದರೆ ಸ್ವಲ್ಪ ತಿಂತೀವಿ. ಅತ್ತೆಗೆ ರೆಗ್ಯುಲರಾಗಿ ಸ್ವಲ್ಪ ಉಪ್ಸಾರು ಮಾಡ್ತಾನೆ ಇರಬೇಕು. ರಕ್ಷಿಗೂ ನಮ್ಮ ಅತ್ತೆಗೂ ಉಪ್ಸಾರು ಅಂದರೆ ತುಂಬ ಇಷ್ಟ. ಈಗ ಸ್ವಲ್ಪ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಏನು ಮಾಡಿದ್ದೆ ಅಂದರೆ ಸ್ವಲ್ಪ ಬೀನ್ಸ್ ಎಲ್ಲ ಕತ್ತರಿಸಿ ಹಾಕ್ಬಿಟ್ಟು ಹುಳಿ ಸಾ ಉಪ್ಸಾರಿಗೆ ಇಟ್ಟು ಹೋಗಿದ್ದೆ. ಟೊಮೊಟೊ ಎಲ್ಲ ಅದು ಆರಬೇಕಲ್ವ ರುಬ್ಬೋಕ್ಕೆ, ಅದಕ್ಕೆ ನಾನು ಸ್ನಾನ ಮಾಡ್ಕೊಂಬಂದಿದ ತಕ್ಷಣ ಬೇಗ ಅಡುಗೆ ಮಾಡೋಣ ಅಂತ. ಯಾಕಂದರೆ ಅತ್ತೆ ಎರಡೇ ಟೈಮ್ ಊಟ ಮಾಡೋದು, ಹಾಗಾಗಿ ಸ್ವಲ್ಪ ಬೇಗ ಒಂದು ಏಳುವರೆ ಏಳು ಮುಕ್ಕಾಲು ಎಂಟು ಗಂಟೆಗೆಲ್ಲ ಮುದ್ದೆ ಮಾಡಿ ಕೊಟ್ಬಿಡ್ತೀನಿ ಅವ್ರಿಗೆ. ಹಾಗಾಗಿ ಬೇಗ ಅಡುಗೆ ಮಾಡಬೇಕು ಅಂಥೇಳಿ ಅದನ್ನು ಕೂಗೋದಕ್ಕೆ ಇಟ್ಟೋಗಿದ್ದೆ. ಅದು ಕೂಗಿದೆ. ಇವಾಗ ರೈಸ್ಗೆ ಇಟ್ಬಿಟ್ಟು ಒಂದು ಕಡೆ ಸಾಂಬಾರಿಗೆ ರೆಡಿ ಮಾಡಿ ಮುದ್ದೆ ಮಾಡಿದ್ರೆ ಆಯಿತು. ಬನ್ನಿ ಇವಾಗ ಅಡುಗೆನ ಶುರು ಮಾಡೋಣ.
ಬೆಳಗ್ಗೆಯಿಂದ ಬರೀ ಕೆಲಸ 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 ಅಂತಲೇ ಆಯಿತು. ಮತ್ತು ಮೂರು ದಿನದಿಂದ ಬರೀ ಉಪ್ಸಾರು, ಅಲ್ಲ ಉಪ್ಸಾರು ಅಂತೀನಿ, ಬರೀ ಹುಳಿ ಸಾರನ್ನೇ ಮಾಡ್ತಾಯಿದ್ವಿ. ಸಾರಿಗೋಸ್ಕರನೇ ಜಗಳ ಆಗ್ತಾಯಿತ್ತು ನಮ್ಮ ಮನೇಲಿ. ನಮ್ಮ ಅತ್ತೆ ಇವತ್ತು ಉಪ್ಸಾರು ಅಲ್ಲ, ನೀನು ಇವತ್ತು ಹುಳಿ ಸಾರು ಮಾಡ್ತೀಯ ಅಂದರು. ಇಲ್ಲ ಇಲ್ಲ ಉಪ್ಸಾರು ಮಾಡ್ತೀನಿ ಅಂತೇಳಿ ಅವ್ರಿಗೋಸ್ಕರ ಉಪ್ಸಾರನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಏನು ತರಕಾರಿ ಇದೆ ಅಂತ ನೋಡಿದೆ. ನೋಡ್ಬಿಟ್ಟು ಆಮೇಲೆ ಮೊಳಕೆ ಕಟ್ಟಿರೋ ಕಾಳಿತ್ತು ಒಂದು ಸ್ವಲ್ಪ, ಅದಕ್ಕೆ ಮೊಳಕೆ ಕಟ್ಟಿರೋ ಕಾಳನ್ನು ಹಾಕಿ ಸ್ವಲ್ಪ ಬೀನ್ಸು ಇದನ್ನೆಲ್ಲ ಹೆಚ್ಚಾಕಿ ಉಪ್ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮೊ ಉಪ್ಸಾರು ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಸ್ಸಾರು ಥರನೇ ಇರುತ್ತೆ, ಅಷ್ಟೊಂದು ಟೇಸ್ಟಾಗಿ ಆಗುತ್ತೆ ಮೊಳಕೆ ಕಟ್ಟಿದ ಕಾಳು. ಫಸ್ಟ್ ನನಗೂ ಗೊತ್ತಿರಲಿಲ್ಲ, ನನಗೆ ನಮ್ಮ ಚಿಕ್ಕಮ್ಮ ಒಂದು ಸರಿ ಮಾಡಿದರು, ಅಂದರೆ ರಾಜಂಟಿ ಅಂತೀನಲ್ಲ ಅವರು ಮಾಡಿದರು. ಅವ್ರು ಮಾಡಿದ್ಮೇಲೆ ನಾನು ಒಂದು ಸರಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಆದಷ್ಟು ನಾನೇನು ಮಾಡ್ತೀನಿ ಅಂದರೆ ಮೊಳಕೆ ಕಾಳು ಕಟ್ತೀನಲ್ವ, ಆವಾಗ ಏನು ಮಾಡ್ತೀನಿ ಅಂದರೆ ಒನ್ ಟೈಮು ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಬೇಕು, ಇನ್ನೊಂದು ಟೈಮ್ಗೆ ಉಪ್ಸಾರು. ಒಂದು ಸರಿ ಮೊಳಕೆ ಕಟ್ಟಿರೋ ಕಾಳಲ್ಲಿ ಉಪ್ಸಾರು ಮಾಡಿ ನೋಡಿ, ತುಂಬ ತುಂಬಾ ಚೆನ್ನಾಗಿರುತ್ತೆ. ಮೊದಲೇ ಹುರುಳಿಕಾಳು ಎಷ್ಟು ಟೇಸ್ಟ್ ಅಂತ ಗೊತ್ತಲ್ವ, ಹುರ್ದು ಹಾಕಿ ಉಪ್ಸಾರು ಮಾಡಿದ್ರೆ ಎಷ್ಟೊಂದು ಟೇಸ್ಟಾಗಿರುತ್ತಲ್ವ. ಅದಕ್ಕೆ ಅದನ್ನೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟು ಅದನ್ನು ಕೂಗೋದಕ್ಕೆ ಇಟ್ಬಿಟ್ಟು ಕಾಳು ಒಗ್ಗರಣೆಗೆಲ್ಲ ಏನು ಬೇಕೋ ಅದನ್ನೆಲ್ಲ ಹೆಚ್ಕೊಳ್ಳೋಣ ಅಂಥೇಳಿ ಹೆಚ್ಕೋತಾ ಇದ್ದೆ. ಹೆಣ್ಮಕ್ಳಿಗೆ ಮೈಂಡಲ್ಲಿ ಈ ನೈಟ್ ಆಗಲಿ ಬೆಳಗ್ಗೆ ಆಗಲಿ ಯಾವಾಗಾದರೂ ಆಗಲಿ ನಾವೇನು ಅಡುಗೆ ಮಾಡಬೇಕು ಅಂತ ನಮ್ಮ ತಲೆಯಲ್ಲಿ ಫಸ್ಟೇ ಒಂದು ಐಡಿಯಾ ಇದ್ಬಿಟ್ರೆ ಚಕ ಚಕ ಅಂತ ಅಡುಗೆನ ಮಾಡಿಬಿಡ್ಬೋದು. ಆಮೇಲೆ ಆದಷ್ಟು ಮನೇಲಿ ಏನು ತರಕಾರಿಗಳಿರುತ್ತೋ ಸೊಪ್ಪಿರುತ್ತೋ ಯಾವುದನ್ನು ಯಾವ ಟೈಮ್ಗೆ ಮಾಡಬೇಕು ಅನ್ನೋದನ್ನು ಒಂದು ಟ್ಯಾಲೆಂಟೇನೆ ಹೆಣ್ಮಕ್ಳಿಗೆ ಅದನ್ನು ಇರಬೇಕು. ನಾನೇನು ಮಾಡ್ತೀನಿ ಅಂದರೆ ಒಂದೆರಡು ದಿನಕ್ಕೆ ಮೂರು ದಿನಕ್ಕೆ ಆಗೋಷ್ಟು ತಂದುಬಿಡ್ತೀನಿ. ನಂದೀಶ್ ಅವ್ರಿಗೂ ನನಗೂ ಅದೇ ಜಗಳ, ನೀನು ಪ್ರತಿದಿನ ಹೋಗ್ತೀಯಲ್ವ ಮಾಗಡಿಗೆ, ನಿನಗೇನು ಬೇಕು ಅದನ್ನು ತೊಗೊಬಾ ಅಂತಾರೆ. ಪ್ರತಿದಿನ ನಾನು ಮಾರ್ಕೆಟ್ ಒಳಗಡೆ ಹೋಗೋದಕ್ಕಾಗಲ್ಲ. ಹಾಗಾಗಿ ನಾನೇನು ಮಾಡಿಬಿಡ್ತೀನಿ, ಒಂದು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಆಗೋಷ್ಟು ತರಕಾರಿನ ತಂದುಬಿಡ್ತೀನಿ. ಅವರು ಹೆಂಗೂ ಹೋಗ್ತೀವಲ್ವ, ಯಾಕೆ ತೊಗೊಂಬಂದು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡಿ ತಿನ್ನೋದ್ರ ಬದಲು ಪ್ರತಿದಿನ ತರ್ಬೋದಲ್ವ ಅಂತ ಹೇಳಿ ಅವರ ಒಂದು ಐಡಿಯಾ. ಅವ್ರು ಹೇಳಿದ್ದೇನು ತಪ್ಪಲ್ಲ, ಆದರೆ ನನಗೆ ಟೈಮ್ ಸಿಗೋದಿಲ್ವಲ್ಲ ಅಂತ ಹೇಳಿಬಿಟ್ಟು ನಾನು ಎರಡು ದಿನಕ್ಕೆ ಮೂರು ದಿನಕ್ಕೆ ಏನು ಬೇಕು ಅದನ್ನು ತೊಗೊಂಬಂದು ಇಟ್ಕೊಂಬಿಡ್ತೀನಿ. ಅಂದರೆ ತಿಂಡಿಗೆ ಏನು ಬೇಕು, ಸಾಂಬಾರ್ಗೆ ಏನು ಬೇಕು, ಸೊಪ್ಪು ಕಾಳುಗಳು ತರಕಾರಿ ಪಲ್ಯಕ್ಕೆ ಏನು ಬೇಕು, ಇದನ್ನೆಲ್ಲ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ತೊಗೊಂಬಂದು ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಅವರು ರೇಗಿಸ್ತಾ ಇರ್ತಾರೆ. ಆಮೇಲೆ ಪ್ರತಿ ಸರಿ ಅವ್ರು ಚೆಕ್ ಮಾಡ್ತಾ ಇರ್ತಾರೆ, ಮೂರು ದಿನ ನಾಲ್ಕು ದಿನಕ್ಕೆ ಏನು ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ, ಏನನ್ನು ಕೊಡ್ತಾಳೆ ನನಗೆ, ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಕಂಪಲ್ಸರಿ ಮಾಡೇ ಮಾಡ್ತಾರೆ ನಂದೀಶ್ ಅವರು. ಅವ್ರಿಗಿದೊಂದು ಅಭ್ಯಾಸ. ಮತ್ತು ಫ್ರಿಜ್ಜಲ್ಲಿ ಏನಾದರೂ ಎಕ್ಸ್ಪೈರಿ ಡೇಟ್ ಆಗಿರೋದು ಇಟ್ಕೊಂಡಿದ್ದಾಳ, ಅದನ್ನೇನಾದರೂ ನಮ್ಗೆ ತಿನ್ನಿಸ್ಬಿಡ್ತಾಳ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅಂದರೆ ಅವರು ನನ್ನನ್ನು ರೇಗಿಸೋದಕ್ಕೆ ಅಷ್ಟೇನೆ, ಅವ್ರಿಗೂ ಗೊತ್ತು ನಾನು ಆ ರೀತಿ ಎಲ್ಲ ಮಾಡೋದಿಲ್ಲ, ಆದಷ್ಟು ನಾನು ಎಲ್ಲ ನೋಡೇನೆ ಮಾಡ್ತೀನಿ ಅಂತ ಅವರೂ ಬಂದು ಬಂದು ಹೇಳ್ತಾ ಇರ್ತಾರೆ. ಅವರು ಆ ರೀತಿ ಹೇಳ್ತಾ ಇರೋದ್ರಿಂದ ನನಗೂ ಒಂದು ಸ್ವಲ್ಪ ಭಯ ಅಂತ ಇರುತ್ತೆ. ಯಾಕಂದರೆ ಏನನ್ನು ಮರೆಯೋದಿಲ್ಲ ನಾನು, ಕೆಲವೊಂದು ಸತಿ ಮರ್ತೋಗ್ಬಿಟ್ಟು ಮರ್ತೋಗ್ಬಿಟ್ಟು ಏನಾದರೂ ಇಟ್ಬಿಟ್ಟಿರ್ತೀನೇನೋ ಅಂತ ಹೇಳ್ಬಿಟ್ಟು ಅವ್ರು ಬಂದು ಬಂದು ನೆನಪಿಸ್ತಾ ಇರ್ತಾರೆ. ಅದು ನನಗೆ ಇಟ್ಟಿದ್ದೆ ನೋಡಿ, ಇದು ನನಗೆ ಇಟ್ಟಿದ್ಯಾ ನೋಡು ಅಂತ ಹೇಳ್ಬಿಟ್ಟು. ನಾನು ಆದಷ್ಟು ಆ ರೀತಿ ಎಲ್ಲ ಮಾಡೋದಿಲ್ಲ, ಏನು ಇರುತ್ತೋ ಅದನ್ನೇ ಹಾಕಿ ಬೇಗ ಬೇಗನೆ ತರಕಾರಿ ಸೊಪ್ಪು ಇದನ್ನೆಲ್ಲ ಖಾಲಿ ಮಾಡಿಬಿಡ್ತೀನಿ. ಇವಾಗ ಬಿಸಿ ಬಿಸಿ ಉಪ್ಸಾರು ಮತ್ತು ಮುದ್ದೆ ಎಲ್ಲ ರೆಡಿ ಆಯಿತು. ನಮ್ಮ ಅತ್ತೆಗೆ ಪಾಪ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅದಕ್ಕೆ ನಾನು ಫಸ್ಟು ಅಡುಗೆ ಮಾಡಿ ಸ್ನಾನ ಮಾಡಿ ಬಂದೋಳೇನೆ ಅಡುಗೆ ಮನೆಗೆ ಬಂದುಬಿಟ್ಟೆ. ಅವರು ಎರಡೇ ಟೈಮ್ ಊಟ ಮಾಡೋದ್ರಿಂದ ಅವ್ರಿಗೆ ಸಾಯಂಕಾಲ ಟೈಮ್ ಬೇಗನೆ ಊಟ ಕೊಡಬೇಕು, ಒಂದು ಏಳುವರೆ ಎಂಟು ಗಂಟೆ ಪಾಪ ಅವ್ರು ಅಷ್ಟೊತ್ತವರೆಗೂ ಇರ್ತಾರೆ ಅಷ್ಟೇನೇನೆ. ಇವಾಗ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ ಅವ್ರಿಗೆ ಬಿಸಿ ಬಿಸಿ ಮುದ್ದೆ ಊಟಕ್ಕೆ ಹಾಕ್ಕೊಟ್ಬಿಟ್ರೆ ಪಾಪ ಅವ್ರು ಮಾಡ್ತಾಯಿರ್ತಾರೆ. ನಾವಾದರೆ ಮೂರು ಟೈಮ್ ಊಟ ಮಾಡಿರ್ತೀವಿ, ಅವ್ರು ಎರಡೇ ಟೈಮ್ ಊಟ ಮಾಡಿರೋದ್ರಿಂದ ಅವರೇ ಇವತ್ತು ಫಸ್ಟು ಬಾಯ್ಬಿಟ್ಟು ಕೇಳಿಬಿಟ್ರು, ನಂಗೆ ಹೊಟ್ಟೆ ಹಸಿತಾ ಇದೆ, ಬೇಗ ಅಡುಗೆ ಮಾಡಿಬಿಡಮ್ಮ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರಿಗೆ ಇಷ್ಟವಾಗಿರುವಂಥ ಉಪ್ಸಾರನ್ನು ಮಾಡಿ ಊಟಕ್ಕೆ ಕೊಡ್ತಾಯಿದ್ದೀನಿ.
ಮನೆ ಜನಕ್ಕೆಲ್ಲ ನಾವು ತೃಪ್ತಿ ಪಡಿಸೋದಕ್ಕಾಗೋದು ಅಂದರೆ ಊಟದ ಮುಖಾಂತರ ಅಷ್ಟೇ ಅಂತೆ. ಅವರ ಪ್ರೀತಿನ ಸಂಪಾದನೆ ಮಾಡೋದು ಊಟದ ಮುಖಾಂತರ ಅಷ್ಟೇ ಅಂತ ಹೇಳ್ತಾರೆ. ಫೈನಲಾಗಿ ನಮ್ಮ ಊಟ ರೆಡಿ ಆಯಿತು.
ಯಾಕದು ಹಿಂಗೆ ನೋಡ್ತದೆ ಯಾಕ? ಏಯ್, ಇವ್ರ ಕಣ್ಣು ನೋಡಿದ್ರೆ ಹೆಂಗೆ ಕಾಣ್ತಾವೆ, ಬ್ಯಾಟ್ರಿ ಬಿಟ್ಟಂಗೆ ಕಾಣ್ತಾವೆ. ಈ ಮರಿನ ಸೈಡಿಗೆ ನೂಕ್ ಪುಟ್ಟ ಕಣ್ರಿ. ಈ ವಾಡ್ ಮರಿ ತಾನೇ ಯಾಕೆ ಇಲ್ಲಿಗೆ ಬತ್ತು? ಸಂದಿಗೆ ಹಾಕಿ ಹಿಂಸೆ ಕೊಡ್ತಾವ ಅವಕ್ಕೆ.
ಇದೊಂದು ಪ್ಯಾಕ್ ಮಾಡಬೇಕು.
ಹ್ಞೂ ಬಾರ ಈ ಕಡೆಗೆ. ಎಲ್ಲ ಇದೆ ಇನ್ನೊಂದು. ಬೆಳಗ್ಗೆ ಕಟ್ಬಿಟ್ಟಿದ್ರಂತೆ ನೀವು ಇದನ್ನ. ಅಮ್ಮಂಗೆ ಗೊತ್ತಿಲ್ಲ ಮಗ, ಕಟ್ಬಿಟ್ಟವ್ರೆ ಅಂತಿತ್ತು. ಉಕ್ಕಣಮ್ಮ ಒಂದು ಕಟ್ಬಿಡ್ತಾರೆ, ಅವಾಗವಾಗ ನೋಡ್ಕೊತಾರಿ ಅಂದೆ. ಸಂದಿಗೆ ಹಾಕಬಿಟ್ಟ ಬಂತಿ. ಹಂಗೆ ಎಗ್ರಕ್ಕೆ ಹೋಗಿರಿ, ಅದು ಪರ್ಚ್ಕೊಳ್ಳೋದು.
ನಗರಕ್ಕೆ ಹೋಗಿ ಆಟ ಆಡೋದು.
ಹಾಂ, ಹಿಂಗೆ ಎಗ್ರಕ್ಕೆ ಹೋಯ್ತದ, ಪರ್ಚ್ಕೊಬಿಡ್ತದ.
ಎಲ್ಲ ಕಡೆ ತರಬೇಕು, ಹಿಂಗೆ ಲಿಕ್ವಿಡ್ಗಳ.
ಕರ ಹುಲ್ಲು ಹಾಕಿಲ್ಲ ಅಂತ ನೋಡ್ತಾ ಇದೆ. ಇದು ಕೊಂಬೆ ಸುಡ್ಸ್ಲಿಲ್ವಲ್ರಿ?
ಆಡು ವೀಕ್ ಆಗ್ಬಿಡ್ತಲ್ಲ ಇತ್ತೀಚೆಗೆ.
ಕೊಂಬ ಬತಾ ಬತೈತೆ ಅಲ್ಲ.
ಕಾಣತ್ತೆ ಕಂಬು.
ಹ್ಞೂ, ಸುಡ್ಸ್ಬಿಡಕ್ಕಿಲ್ವಾ? ಶುಕ್ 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 ಶುಕ್
ಆಡೇ ವೀಕ್ ಆಗೋಯ್ತಲ್ಲ.
ಹುಲ್ಲು ಹಾಕ್ತದ ಬಾರೋ, ನೀನು ಹಾಕು. ರಕ್ಷಿ ಹಿಡ್ಕೊಂಡೋಗು, ಕಟಾಕು.
ಅವ್ನು ಒಟ್ಟಿನ ನಾನು ಬಿಟ್ಟು ಗಂಟೆ ಹಂಗೆ
ಫಸ್ಟ್ ರೂಬಿನ್ ಕಟಾಕ್ಬಿಡು, ಆಮೇಲೆ ಕಸ ಎಲ್ಲ ಒಡೆ ನೋಳಿಕೆ
ಕಟ್ಟೋದೆಲ್ಲ ಹೇಳು, ಇಲ್ಲೇ ಬಿದ್ದಿರ್ಲಿ ನನಗೇನಂತೆ.
ಅಷ್ಟೇ. ಹಂಗೆ ಮಾಡ್ರಿ ಒಂದಿನ, ಸರಿ ಹೋಯ್ತೇನೆ ಅವಾಗ.
ತೆಗ್ದು ಬರ್ತದೆ ಇಟ್ಕೊಳ್ಳೋದು.
ರಕ್ಷಿ ಚಿರತೆ ಬಂದು ಹಿಡ್ಕೊಂಡೋದ್ರೆ ಏನು ಮಾಡ್ತೀಯಾ? ಹೊಡಿಬೇಡ ಕಣೋ ಅವನಿಗೆ. ನೋಡೋನು ಹೆಂಗಾಡ್ತಾವನೆ, ಹಂಗೆ ಬಿಚ್ಚೋ, ಹೊಡಿಬೇಡ. ಬೆಳಗ್ಗೆಯಿಂದ ಸಂಜೆ ಗಂಟ ನಾವೇ ಒಂದು ಏಟು ಹೊಡ್ದಿರಲ್ಲ, ಯಾಕೆ ಹೊಡಿತೀಯ ಅವ್ನಿಗೆ ಏಟ ನೀನು? ಯಾವ್ದು ಕೆಲಸ ಹುಲ್ಲು ಇದು ಮಾಡೋದು ಏನು ಅನ್ನಂಗೆ. ಕಟಾಕಪ್ಪ ಅವ್ನು. ಕಟಾಕಿದ್ರಾ? ರಕ್ಷಿ ಹಾಡು ಹೇಳ್ತಾ ಇದ್ದೆ, ನಾನು ವೀಡಿಯೋ ಶುರು ಮಾಡ್ಕೊಳ್ಳೋಷ್ಟರಲ್ಲಿ ಕಳ್ಳರು ಹೋಮ್ವರ್ಕ್ ಬರಿಬೇಕು ಇವಾಗ. ಏನಂದರೆ ನಂಗೆ ನಿದ್ದೆ ಬರ್ತೈತೆ, ನಾನು ಮಲ್ಕೋತೀನಿ, ನನಗೆ ಇವಾಗ ಆಗಲ್ಲ ಅಮ್ಮ. ನೋಡಿ ಏನು ಡ್ರಾಮಾ.
ಡ್ರಾಮಾ ಕ್ರಿಯೇಟ್ ಮಾಡಿ ಹಿಂಗೆ ಮಲ್ಕೋತಾರೆ ಯಾರಾದರೂ? ನೀಟಾಗಿ ನೀಟಾಗಿ ಮಲ್ಕೊಳಪ್ಪ ಕಡಿಕೆ. ಹಾಂ, ಹೋಮ್ವರ್ಕ್ ಬರೀಬೇಕಿತ್ತು ಅವ್ನು ಮಲ್ಕೊಳ್ಳೋ ಏನೋ ಹೋಮ್ವರ್ಕ್ ಬರೀ ಅಂದರೆ ಇವಾಗ ಮಲ್ಕೊಬಿಡ್ತೀನಮ್ಮ, ಬೆಳಗ್ಗೆ ಎದ್ದು ಎಲ್ಲ ಮುಗಿಸ್ಬಿಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅಂತಾನೆ. ಬೆಳಗ್ಗೆ ಎದ್ದೊಳು ರಕ್ಷಿ ಅಂದರೆ ಅಮ್ಮ ಒಂದು ಸ್ವಲ್ಪ ಚಳಿ ಇರಮ್ಮ, ಒಂದು ಸ್ವಲ್ಪ ಚಳಿ ಇರಮ್ಮ. ನೋಡಿ ರಕ್ಷಿನ. ಹಾಂ ಎತ್ತಿಕ್ತೆ. ಹಿಂಗೆ ಮಾಡ್ಕೊಂಡು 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 ಮತ್ತೆ ಬೆಳಗ್ಗೆ ಎಬ್ರಿಸಿ ಹಿಂಸೆ ಕೊಟ್ಟು ಅವಾಗ ಹೋಮ್ವರ್ಕ್ ಮಾಡಿ ಬರ್ಸ್ಬೇಕು ರಕ್ಷಿಗೆ. ಇವಾಗ ಅವನೇನು ಹೋಮ್ವರ್ಕ್ ಮಾಡಿಲ್ಲ. ಇವಾಗ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಪಾಪ ಅವನು ಬಂದು ಅಷ್ಟೇ ಆದಂಗೆ ಆಗಿರುತ್ತೆ, ಮಲ್ಕೊಬಿಡ್ತಾನೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ಈ ವ್ಲಾಗು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, bye bye, ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳ್ತಾ ಇವಾಗ ನಾವು ಮಲ್ಕೋಬೇಕು. ಟೈಮ್ ಬಂದಾಗಲೇ ಒಂಬತ್ತು ಮುಕ್ಕಾಲು ಆಗಿದೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್ ಬಾಯ್.